ವಿಧಿ ಬರಹವನ್ನು ಬದಲಾಯಿಸೋಕೆ ಆಗಲ್ಲ ಅಂತ ಕೆಲವರು ಹೇಳ್ತಾರೆ. ನಿಜ. ಆದರೆ ನಾವೇನೂ ನಿರ್ಧಾರ ತಗೊಳ್ದೇ ಇದ್ರೆ ವಿಧಿ ತಾನಾಗಿ ಹೇಗೆ ಬದಲಾಗುತ್ತೆ ಅಲ್ವಾ?
ಹೌದು, ಖಂಡಿತ. ನಮ್ಮ ನಿರ್ಧಾರಗಳಿಗೂ ಪ್ರಾಮುಖ್ಯತೆ ಇದೆ.
ಸರಿ, ಹಾಗಾದ್ರೆ ಬನ್ನಿ, ಇವತ್ತಿನ ನಮ್ಮ ಚರ್ಚೆ ಮೀನ ರಾಶಿಯವರಿಗೆ ಜೂನ್ ಎರಡು ಸಾವಿರದ ಇಪ್ಪತ್ತೈದು ಹೇಗಿರ್ಲಿದೆ ಅನ್ನೋದರ ಬಗ್ಗೆ. ಗ್ರಹಗಳ ಆಟ ಏನ್ ಹೇಳುತ್ತೆ ನೋಡೋಣ.
ಖಂಡಿತ. ಮುಖ್ಯವಾಗಿ ಹೋದ ತಿಂಗಳು ಅಂದ್ರೆ ಮೇಯಲ್ಲಿ ರಾಹು ಕೇತು ಗುರು ಬದಲಾವಣೆ ಆಯಿತು. ಅದಕ್ಕೂ ಮುಂಚೆ ಮಾರ್ಚಲ್ಲಿ ಶನಿ. ಇದೆಲ್ಲದರ ಎಫೆಕ್ಟ್ ಜೂನ್ ಮೇಲೆ ಇದ್ದೇ ಇರುತ್ತೆ.
ಹ್ಮ್ ಈಗ ಜೂನಲ್ಲಿ ಗ್ರಹಗಳ ಸ್ಥಿತಿ ನೋಡಿದ್ರೆ ಶನಿ ಲಗ್ನದಲ್ಲಿ, ಅಂದ್ರೆ ಒಂದನೇ ಮನೆಯಲ್ಲಿ, ಗುರು ನಾಲ್ಕರಲ್ಲಿ, ಕೇತು ಆರರಲ್ಲಿ, ರಾಹು ಹನ್ನೆರಡರಲ್ಲಿ, ಹೀಗಿದೆ ಸ್ಥಿತಿ.
ಓಕೆ, ಹಾಗಾದ್ರೆ ಮೊದಲು ಆರೋಗ್ಯದ ಕಡೆ ನೋಡೋಣ. ಗುರು ನಾಲ್ಕನೇ ಮನೇಲಿರೋದು ಅದು ಅಂದ್ರೆ ಪಾಸಿಟಿವ್ ಅಲ್ವಾ?
ಹೌದು ಹೌದು, ಗುರು ನಾಲ್ಕನೇ ಮನೆಯಲ್ಲಿದ್ರೆ ಸಾಮಾನ್ಯವಾಗಿ ಆರೋಗ್ಯಕ್ಕೆ ಒಳ್ಳೇದು, ಅದೇನು ತೊಂದರೆ ಇಲ್ಲ. ಆದರೆ ಅಂದ್ರೆ ಜೂನ್ ಏಳನೇ ತಾರೀಕು ಆದ್ಮೇಲೆ ಮಂಗಳ ಇದ್ದಾನಲ್ಲ, ಅವನು ಆರನೇ ಮನೆಗೆ ಪ್ರವೇಶ ಮಾಡ್ತಾನೆ.
ಆದರೆ ಓ, ಆರನೇ ಮನೆ ಅಂದ್ರೆ ಅದು ರೋಗಸ್ಥಾನ ಅಂತಾರಲ್ಲ? ಹೌದು, ರೋಗ, ಋಣ, ಶತ್ರು ಸ್ಥಾನ. ಸೊ ಹಾಗಾಗಿ ಆಮೇಲೆ ಸ್ವಲ್ಪ ಇಮ್ಯುನಿಟಿ ಅಂದ್ರೆ ರೋಗ ನಿರೋಧಕ ಶಕ್ತಿ ಸ್ವಲ್ಪ ಕಡಿಮೆ ಆಗಬಹುದು. ಸ್ವಲ್ಪ ಸುಸ್ತು, ಆಲಸ್ಯ ಅಥವಾ ಚಿಕ್ಕ ಪುಟ್ಟ ಶೀತ, ಗಂಟ್ಲು ನೋವು ಆ ಥರದ್ದು ಬರಬಹುದು ಅಷ್ಟೇ, ದೊಡ್ಡದೇನಲ್ಲ.
ಹ್ಮ್ ಸರಿ, ಅಂದ್ರೆ ತಿಂಗ್ಳ ಮೊದಲರ್ಧ ಓಕೆ, ಆಮೇಲೆ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಈಗ ವಿದ್ಯಾರ್ಥಿಗಳ ವಿಷಯಕ್ಕೆ ಬರೋಣ. ಐದನೇ ಮನೆ ಅಧಿಪತಿ ಚಂದ್ರ, ಆಮೇಲೆ ಮಂಗಳ ಕೂಡ ಐದರಲ್ಲಿರ್ತಾನೆ ಆರಂಭದಲ್ಲಿ, ಅದು ನೀಚ ಸ್ಥಿತಿಯಲ್ಲಿ ಅಂದ್ರಿ.
ಹೌದು.
ನೀಚ ಅಂದ್ರೆ ಸ್ವಲ್ಪ ವಿವರಿಸ್ತೀರಾ? ಅದೇಗೆ ಎಫೆಕ್ಟ್ ಮಾಡುತ್ತೆ?
ನೀಚ ಅಂದ್ರೆ ಆ ಗ್ರಹದ ಪವರ್, ಅದರ ಪೂರ್ಣ ಶಕ್ತಿ ಸ್ವಲ್ಪ ಕಡಿಮೆ ಇರುತ್ತೆ. ಕೆಲವೊಮ್ಮೆ ಅದು ನೆಗೆಟಿವ್ ಆಗಿ ವರ್ಕ್ ಆಗಬಹುದು. ಇಲ್ಲಿ ಐದನೇ ಮನೆ ಅಂದ್ರೆ ವಿದ್ಯಾಸ್ಥಾನ, ಮನರಂಜನೆ. ಇಲ್ಲಿ ಮಂಗಳ ನೀಚನಾಗಿರೋದ್ರಿಂದ ವಿದ್ಯಾರ್ಥಿಗಳ ಗಮನ
ಬೇರೆ ಕಡೆ ಹೋಗ್ಬೋದಾ? ಗೇಮ್ಸ್, ಫ್ರೆಂಡ್ಸ್ ಅಂತ?
ಎಕ್ಸಾಕ್ಟ್ಲಿ. ಗೇಮಿಂಗ್, ಟೆಕ್ನಾಲಜಿ, ಸ್ನೇಹಿತರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಇದರ ಕಡೆ ಗಮನ ಜಾಸ್ತಿ ಹೋಗಿ ಓದಿನ ಏಕಾಗ್ರತೆ ಸ್ವಲ್ಪ ಕಷ್ಟ ಆಗಬಹುದು. ಎಫರ್ಟ್ ಹಾಕಬೇಕು.
ಹ್ಮ್ ಹಾಗಾದ್ರೆ ಎಕ್ಸಾಮ್ಸ್ ಅಥವಾ ಅಡ್ಮಿಷನ್ ಟೈಮ್ ಇದ್ರೆ?
ಅದಕ್ಕೆ ಚಿಂತೆ ಇಲ್ಲ. ಯಾಕಂದ್ರೆ ವಿದ್ಯಾಕಾರಕ ಗುರು ಮತ್ತೆ ಬುದ್ಧಿಕಾರಕ ಬುಧ ಇಬ್ರೂ ಚೆನ್ನಾಗಿದ್ದಾನೆ. ಹಾಗಾಗಿ ಪ್ರಯತ್ನ ಪಟ್ರೆ ಅಡ್ಮಿಷನ್, ಎಕ್ಸಾಮ್ಸ್, ಹೊಸ ಕೋರ್ಸ್ ಸೇರೋದು, ಇದಕ್ಕೆಲ್ಲ ತಿಂಗಳು ಪೂರ್ತಿ ಸಪೋರ್ಟಿವ್ ಆಗಿದೆ.
ಸರಿ ಸರಿ. ಇನ್ನು ಪ್ರೀತಿ ಪ್ರೇಮದ ವಿಚಾರಕ್ಕೆ ಬಂದ್ರೆ ಐದನೇ ಮನೆ ಪ್ರೇಮಸ್ಥಾನವೂ ಹೌದು. ಅಧಿಪತಿ ಚಂದ್ರ ಅಂದ್ರೆ ಚಂದ್ರ ಅಂದ್ರೆ ಚಂಚಲತೆ.
ಹೌದು, ಅದರ ಅರ್ಥ ಸಂಗಾತಿಯ ಮೂಡ್ ಸ್ವಲ್ಪ ಹೇಗೇಳೋದು, ಮೂಡಿ ಆಗಿರ್ಬೋದು. ಅಂದ್ರೆ ಸಡನ್ ಆಗಿ ಖುಷಿ, ಸಡನ್ ಆಗಿ ಬೇಜಾರು, ಹೀಗೆ.
ಓ,
ವಿಶೇಷವಾಗಿ ಜೂನ್ ಎಂಟು ಅಥವಾ ಹತ್ತನೇ ತಾರೀಕಿನ ಮೊದಲು. ಯಾಕಂದ್ರೆ ಆಗ ಐದನೇ ಮನೆಯಲ್ಲಿ ನೀಚಮಂಗಲ ಇರ್ತಾನಲ್ಲ, ಸಂಗಾತಿಯಲ್ಲಿ ಸ್ವಲ್ಪ ಕೋಪ, ಹಠ ಅಥವಾ ಡಾಮಿನೇಟಿಂಗ್ ನೇಚರ್, ತಾವು ಹೇಳಿದ್ದೇ ಸರಿ ಅನ್ನೋದು, ಇದು ಕಾಣಿಸ್ಬೋದು.
ಹ್ಮ್ ಅಯ್ಯೋ.
ಆದರೆ ಜೂನ್ ಎಂಟು ಹತ್ತು ಆದ್ಮೇಲೆ ಗುರುವಿನ ದೃಷ್ಟಿಬಲ ಹೆಚ್ಚಾಗೋದ್ರಿಂದ ರಿಲೇಶನ್ಶಿಪ್ಪಲ್ಲಿ ಒಂದು ಮೆಚೂರಿಟಿ, ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿಯಾಗಿ ಪರಿಸ್ಥಿತಿ ಸುಧಾರಿಸುತ್ತೆ, ಖಂಡಿತ ಸುಧಾರಿಸುತ್ತೆ.
ಓಕೆ, ಅದು ಸಮಾಧಾನದ ವಿಷಯ. ಈಗ ವೈವಾಹಿಕ ಜೀವನ ನೋಡೋಣ. ಏಳನೇ ಮನೆ ಅಧಿಪತಿ ಬುಧ ಜೂನ್ ಆರರ ನಂತರ ಬುಧ ನಾಲ್ಕನೇ ಮನೆಗೆ ಬರ್ತಾನೆ ಅಂದ್ರಿ. ಇದು ಒಳ್ಳೇದಾ?
ಖಂಡಿತ ಒಳ್ಳೇತ್ರು. ಜೂನ್ ಆರಕ್ಕಿಂತ ಮುಂಚೆ ಬುಧ ಮೂರರಲ್ಲಿ ಇರೋದ್ರಿಂದ ಸಂಗಾತಿಯ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಅಪ್ಸ್ ಅಂಡ್ ಡೌನ್ಸ್ ಇರ್ಬೋದು.
ಹ್ಮ್
ಆದರೆ ಬುಧ ನಾಲ್ಕನೇ ಕೇಂದ್ರ ಸ್ಥಾನಕ್ಕೆ ಬಂದಾಗ, ಅದು ಗುರುವಿನ ಜೊತೆ ಸೇರಿದಾಗ ವೈವಾಹಿಕ ಜೀವನದಲ್ಲಿ ಗಣನೀಯ ಸುಧಾರಣೆ ಇರುತ್ತೆ. ಕಮ್ಯುನಿಕೇಷನ್ ಚೆನ್ನಾಗಿರುತ್ತೆ. ಒಟ್ಟಿಗೆ ಏನಾದರೂ ಪ್ಲಾನ್ ಮಾಡೋದು, ಪ್ರಯಾಣ ಮಾಡೋದು, ಇದಕ್ಕೆಲ್ಲ ತುಂಬ ಒಳ್ಳೆ ಸಮಯ.
ಗ್ರೇಟ್. ಈಗ ಬಹಳ ಮುಖ್ಯವಾದ ವಿಷಯಕ್ಕೆ ಬರೋಣ. ಭಾಗ್ಯ, ವೃತ್ತಿ, ವ್ಯಾಪಾರ. ಭಾಗ್ಯ ಸ್ಥಾನಾಧಿಪತಿ ಅಂದ್ರೆ ಒಂಬತ್ತನೇ ಮನೆ ಅಧಿಪತಿ ಮಂಗಳ ಜೂನ್ ಏಳರ ನಂತರ ಅವನು ಆರನೇ ಮನೆಗೆ ಹೋಗ್ತಾನೆ. ಇದು ಅಷ್ಟು ಸರಿಯಿಲ್ಲ ಅಲ್ವಾ?
ಹೌದು, ನೀವು ಹೇಳಿದ್ದು ಸರಿ. ಮಂಗಳ ಆರನೇ ಮನೆಯಲ್ಲಿ ಸ್ವಲ್ಪ ವೀಕ್ ಆಗ್ತಾನೆ. ಇದೇನು ದಾರಿದ್ರ ಯೋಗ ಅಂತಲ್ಲ, ಆದರೆ ಭಾಗ್ಯದ ಸಪೋರ್ಟ್, ಲಕ್ ಫ್ಯಾಕ್ಟರ್, ಅದು ಸ್ವಲ್ಪ ಕಡಿಮೆ ಇರುತ್ತೆ ಅಂತ.
ಅಂದ್ರೆ?
ಅಂದ್ರೆ ಮಾಡೋ ಕೆಲಸದಲ್ಲಿ ಸ್ವಲ್ಪ ಅಡೆತಡೆ, ಡಿಲೇ ಆಗೋದು, ಸುಮ್ಮನೆ ಟೆನ್ಷನ್ ಆಗೋದು, ಇಂಥದ್ದಿರ್ಬೋದು. ಅದಕ್ಕೆ ಈ ತಿಂಗಳು ಸ್ಪೆಕ್ಯುಲೇಟಿವ್ ಇನ್ವೆಸ್ಟ್ಮೆಂಟ್ಸ್
ಟ್ರೇಡಿಂಗ್, ಲಾಟ್ರಿ ತರದ್ದು.
ಹೌದು, ಖಂಡಿತ ಬೇಡ. ರಿಸ್ಕ್ ಜಾಸ್ತಿ. ಮುಖ್ಯವಾದ ಕೆಲಸಗಳನ್ನ ಜೂನ್ ಏಳರೊಳಗಡೆನೆ ಮುಗಿಸಿದ್ರೆ ಬೆಸ್ಟ್. ಇಲ್ಲ ಅಂದ್ರೆ ಸ್ವಲ್ಪ ಮುಂದಕ್ಕೆ ಹಾಕೋದು ಒಳ್ಳೇದು.
ಓಕೆ. ಭಾಗ್ಯ ಸ್ವಲ್ಪ ಡಲ್ ಇದ್ರೂ ಕೆರಿಯರ್ ಹೇಗಿದೆ? ವೃತ್ತಿಸ್ಥಾನ ಅಂದ್ರೆ ಹತ್ತನೇ ಮನೆ ಅಧಿಪತಿ ಗುರು, ಅವನು ನಾಲ್ಕನೇ ಮನೆಯಲ್ಲಿ ಕೂತು ನೇರವಾಗಿ ಹತ್ತನೇ ಮನೆನ ನೋಡ್ತಿದ್ದಾನೆ. ಇದು ಸ್ಟ್ರಾಂಗ್ ಅಲ್ವಾ?
ಎಸ್, ಇದು ಎಕ್ಸಲೆಂಟ್ ಅಂತಾನೆ ಹೇಳ್ಬೋದು. ಗುರು ಕರ್ಮಾಧಿಪತಿಯಾಗಿ ಕರ್ಮಸ್ಥಾನವನ್ನೇ ನೋಡೋದು ಅಂದ್ರೆ ವೃತ್ತಿ ಜೀವನಕ್ಕೆ ತುಂಬಾನೇ ಪಾಸಿಟಿವ್.
ಹ್ಮ್
ವಿಶೇಷವಾಗಿ communication, management, consultancy, teaching, banking ಈ ಫೀಲ್ಡಲ್ಲಿರೋರಿಗೆ ತುಂಬ ಲಾಭ ಇದೆ.
ಹೇಗೆ?
ನಿಮ್ಮ ಜ್ಞಾನ, ಪ್ರಬುದ್ಧತೆ ಎಲ್ಲ ಜಾಸ್ತಿ ಆಗುತ್ತೆ. ಸ್ಮಾರ್ಟಾಗಿ ಕೆಲಸ ಮಾಡ್ತೀರಿ. ಆಫೀಸ್ ಪಾಲಿಟಿಕ್ಸ್, ವಾದವಿವಾದ ಎಲ್ಲ ಕಮ್ಮಿ ಆಗುತ್ತೆ. ಹೊಸ ಜಾಬ್ ಟ್ರೈ ಮಾಡೋರಿಗೂ ಒಳ್ಳೆ ಅವಕಾಶಗಳು ಸಿಗುತ್ತೆ, ವಿಶೇಷವಾಗಿ ಜೂನ್ ಹದಿನೈದರ ನಂತರ.
ಓ, ಗುಡ್ ನ್ಯೂಸ್. ಹಾಗಾದ್ರೆ ವ್ಯಾಪಾರಸ್ಥರಿಗೆ?
ವ್ಯಾಪಾರಕ್ಕೂ ಚೆನ್ನಾಗಿದೆ. ಜೂನ್ ಆರನ ನಂತರ ವ್ಯಾಪಾರಕಾರಕ ಬುಧ ನಾಲ್ಕನೇ ಕೇಂದ್ರಕ್ಕೆ ಬರೋದ್ರಿಂದ ವ್ಯಾಪಾರದಲ್ಲೂ ಒಳ್ಳೆ ಗ್ರೋತ್ ಕಾಣಬಹುದು. ಒಟ್ನಲ್ಲಿ ವ್ಯಾಪಾರಕ್ಕೆ ಈ ತಿಂಗಳು ಅನುಕೂಲಕರವಾಗೇ ಇದೆ.
ಸರಿ, ಇಷ್ಟೆಲ್ಲ ಗ್ರಹಗಳ ಪ್ರಭಾವ ಇದೆ. ಇದನ್ನ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಳ್ಳೋಕೆ ಏನಾದ್ರೂ ಸರಳ ಪರಿಹಾರಗಳಿವ್ಯಾ?
ಖಂಡಿತ ಇದೆ. ಮುಖ್ಯವಾಗಿ ಆ ಮಂಗಳ ಆರನೇ ಮನೆಯಲ್ಲಿ ದುರ್ಬಲನಾಗೋದ್ರಿಂದ ಅವನ ನೆಗೆಟಿವ್ ಎಫೆಕ್ಟ್ ಕಮ್ಮಿ ಮಾಡ್ಕೊಳ್ಳೋಕೆ ಪ್ರತಿದಿನ ಹನುಮಾನ್ ಚಾಲೀಸ ಹೇಳ್ಕೊಳ್ಳೋದು ತುಂಬ ಒಳ್ಳೆಯದು.
ಓಕೆ.
ಅದರ ಜೊತೆಗೆ ಸಾಧ್ಯ ಆದರೆ ಓಂ ಕ್ರಾಂ ಕ್ರೀಂ ಕ್ರೋಂ ಸಹ ಭೌಮಾಯ ನಮಃ, ಇದು ಮಂಗಳನ ಬೀಜಮಂತ್ರ. ದಿನಕ್ಕೆ ನೂರೆಂಟು ಸಾರಿ ಜಪ ಮಾಡಿದ್ರೆ ಇನ್ನೂ ಉತ್ತಮ.
ಬೇರೆ ಏನಾದ್ರೂ?
ಪ್ರತಿದಿನ ಬೆಳಗ್ಗೆ ಸೂರ್ಯ ಉದಯಿಸುವಾಗ ಸೂರ್ಯನಿಗೆ ಅರ್ಘ್ಯ ಕೊಡೋದು. ಅದರಿಂದ ಆತ್ಮವಿಶ್ವಾಸ, ಶಕ್ತಿ ಹೆಚ್ಚಾಗುತ್ತೆ. ಆಮೇಲೆ ಗುರುವಿನ ಬಲ ಚೆನ್ನಾಗೇ ಇದೆ, ಅದನ್ನ ಇನ್ನೂ ಜಾಸ್ತಿ ಮಾಡ್ಕೋಬೇಕು ಅಂದ್ರೆ ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ ಅನ್ನೋ ಗುರು ಬೀಜ ಮಂತ್ರವನ್ನ ನೂರೆಂಟು ಸಾರಿ ಜಪಿಸಬಹುದು.
ಖಂಡಿತ. ಕೇಳುಗರಿಗೆ ಈ ಮಾಹಿತಿ ಉಪಯುಕ್ತ ಆಗಿದೆ ಅನ್ಕೋತೀನಿ. ಹಾಗೇನಾದ್ರೂ ಅನ್ಸಿದ್ರೆ ದಯವಿಟ್ಟು ನಿಮ್ಮ ಸ್ನೇಹಿತರು, ನಿಮ್ಮ ಕುಟುಂಬದವರು ಅಥವಾ ಯಾರಿಗಿದು ಸಹಾಯ ಆಗ್ಬೋದು ಅನ್ಸುತ್ತೋ ಅವರ ಜೊತೆ ಇದನ್ನ ಹಂಚ್ಕೊಳ್ಳಿ.
ಹೌದು.
ಹಾಗೆ ಮುಂದಿನ ವಿಶ್ಲೇಷಣೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.
ಕೊನೆದಾಗಿ ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ. ಗ್ರಹಗಳು ಏನೇ ಸೂಚನೆ ಕೊಡ್ಲಿ, ನಮ್ಮ ಜೀವನದ ಮೇಲೆ ಅವುಗಳ ಪ್ರಭಾವ ಇರುತ್ತೆ ನಿಜ. ಆದರೆ ನಮ್ಮ ಆಯ್ಕೆಗಳು, ನಮ್ಮ ಪ್ರಯತ್ನಗಳು, ನಮ್ಮ ಮನೋಭಾವ ಇದೆಯಲ್ಲ, ಅದು ನಮ್ಮ ಭವಿಷ್ಯವನ್ನು ರೂಪಿಸುವಲ್ಲಿ ಅಷ್ಟೇ ಅಥವಾ ಅದಕ್ಕಿನ್ನ ಹೆಚ್ಚು ಮುಖ್ಯ ಪಾತ್ರ ವಹಿಸುತ್ತೆ.
ಹೌದು, ನೀವು ಹೇಳಿದ್ದು ನಿಜ.
ಹಾಗಾಗಿ ಈ ಮಾಹಿತಿಯನ್ನ ಒಂದು ಗೈಡೆನ್ಸ್ ಆಗಿ ತಗೊಳ್ಳಿ. ಪಾಸಿಟಿವ್ ಆಗಿ ಆತ್ಮವಿಶ್ವಾಸದಿಂದ ನಿಮ್ಮ ಹೆಜ್ಜೆಗಳನ್ನು ಇಡಿ. ನಿಮ್ಮ ಜೂನ್ ತಿಂಗಳು ಶುಭವಾಗಿರ್ಲಿ ಅಂತ ಹಾರೈಸ್ತೇನೆ.
ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.